ಎಲ್ಲರಿಗೂ ನಮಸ್ಕಾರ, Alpine Academyಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ತಾಳಗುಂದ ಶಾಸನ, ಈ ಶಾಸನವನ್ನು ಹೊರಡಿಸಿದವರು ಯಾರು, ಈ ಶಾಸನವನ್ನು ಕೆತ್ತಿದವರು ಯಾರು, ಈ ಶಾಸನ ಯಾವ ಭಾಷೆಯಲ್ಲಿದೆ, ಯಾವ ರಾಜಮನೆತನಕ್ಕೆ ಸಂಬಂಧಿಸಿದೆ, ಈ ಶಾಸನವು ಏನನ್ನ ಒಳಗೊಂಡಿದೆ ಮತ್ತು ಇದು ಎಲ್ಲಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಶಾಸನದ ಕಾಲ ಕ್ರಿಸ್ತಶಕ ಐದನೇ ಶತಮಾನ. ಇದನ್ನು ಕದಂಬ ಮನೆತನದ ಶಾಂತಿವರ್ಮನು ಹೊರಡಿಸಿದನು. ಈ ಶಾಸನ ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನವಾಗಿದೆ. ಹಾಗಾದರೆ ಕರ್ನಾಟಕದಲ್ಲಿ ದೊರೆತ ಮೊದಲ ಕನ್ನಡ ಶಾಸನ ಯಾವುದು? ಕಾಮೆಂಟ್ ಬಾಕ್ಸ್ನಲ್ಲಿ ಉತ್ತರವನ್ನು ತಿಳಿಸಿ. ಈ ಶಾಸನವನ್ನು ಕೆತ್ತಿದ ಶಿಲ್ಪಿ ಕವಿ ಕುಬ್ಜ. ಈ ಶಾಸನವು ಶಿವಸ್ತುತಿಯಿಂದ ಆರಂಭವಾಗುತ್ತದೆ. ಈ ಶಾಸನವು ಕೆಳಭಾಗದಿಂದ ಮೇಲ್ಮುಖವಾಗಿ ಅಧ್ಯಯನ ಮಾಡಲಾಗುತ್ತದೆ. ಇದು ಈ ಶಾಸನದ ವಿಶೇಷವಾಗಿದೆ. ಈ ಶಾಸನದಲ್ಲಿ ಕದಂಬ ಮನೆತನದ ಕಾಕುತ್ಸವರ್ಮನು ಬ್ರಾಹ್ಮಣರಿಗೆ ಒಂದು ನೂರ ನಲವತ್ನಾಲ್ಕು ಗ್ರಾಮಗಳನ್ನು ದಾನ ನೀಡಿದರ ಬಗ್ಗೆ ಉಲ್ಲೇಖವಿದೆ. ಈ ಶಾಸನದಲ್ಲಿ ಕಾಕುತ್ಸವರ್ಮನಿಗೆ ಕದಂಬರ ಕುಲಭೂಷಣ ಮತ್ತು ಕದಂಬರ ಕೀರ್ತಿಸೂರ್ಯ ಎಂದು ವರ್ಣಿಸಲಾಗಿದೆ. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಂದ ಗ್ರಾಮದ ಪ್ರಣವೇಶ್ವರ ದೇವಾಲಯದ ಮುಂಭಾಗದಲ್ಲಿ ಕಂಡುಬರುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. Thank you.